ಹಾಯ್ ಎಲ್ಲರಿಗೂ, ಇವತ್ತು beatroot raita ಮಾಡೋದು ಹೇಗಂತ ನೋಡೋಣ. ಕ್ವಿಕ್ಕಾಗಿ ಮಾಡ್ಬೋದು. ಒಂದು beatroot ತೊಗೊಂಡು ಅದನ್ನು ಕುಕ್ಕರಲ್ಲಿ ಕೂಗಿಸ್ಕೊಂಡಿದ್ದೀನಿ ಒಂದು ವಿಸಿಲು. ಅದನ್ನು ಪೀಲ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಅದನ್ನು ಗ್ರೇಟ್ ಮಾಡ್ಕೊತಾ ಇದ್ದೀನಿ. ಎಲ್ಲನೂ ಗ್ರೇಟ್ ಮಾಡಿ ಅದಕ್ಕೆ 3ರಿಂದ 4 ಸ್ಪೂನು ಮೊಸರು ಹಾಕ್ಕೋಬೇಕು. ಮೊಸರು ಹಾಕ್ಕೊಂಡು ಅದಕ್ಕೆ ಉಪ್ಪು ಹಾಕ್ಕೋಬೇಕು, ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಹಾಕ್ಕೊಂಡು ಗರಂ ಮಸಾಲ, ಜೀರಾ ಪೌಡ್ರು, ಆಮೇಲೆ ಪೆಪ್ಪರ್ ಪೌಡ್ರು ಹಾಕಿ ಕಲಿಸ್ಕೋಬೇಕು. ನೀಟಾಗಿ ಕಲಸಿ. ಇದು ಹೆಲ್ತ್ಗೂ ತುಂಬ ಚೆನ್ನಾಗಿರುತ್ತೆ, ಬೇಸಿಗೆಯಲ್ಲಿ ತಂಪಾಗೂ ಇರುತ್ತೆ, ಹೆಲ್ತ್ಗೂ ತುಂಬ ಚೆನ್ನಾಗಿ. ಇವಾಗ ಒಗ್ಗರಣೆಗೆ 2 ಸ್ಪೂನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಸಾಸಿವೆ, ಜೀರಿಗೆ ಒಗ್ಗರಣೆ ಹಾಕಿ ಆಮೇಲೆ ಉದ್ದಿನಬೇಳೆ ಹಾಕ್ಕೋಬೇಕು. 1 ಸ್ಪೂನ್ ಉದ್ದಿನಬೇಳೆ ಹಾಕಿ ಕರಿಬೇವು ಹಾಕಿ ಕಲಿಸ್ಕೋಬೇಕು. ಅದನ್ನು ಇವಾಗ ರೆಡಿಯಾಗಿದೆ. ಇದನ್ನು ರಾಯ್ತಾಗ ಮಿಕ್ಸ್ ಮಾಡಿ ಸರ್ವ್ ಮಾಡ್ಕೋಬೋದು. Ready to eat. ಇದು ಚಪಾತಿಗೂ ಚೆನ್ನಾಗಿರುತ್ತೆ, ಪೂರಿಗೂ ಚೆನ್ನಾಗಿರುತ್ತೆ, ಪಲಾವ್ ಅನ್ನಕ್ಕೂ ಚೆನ್ನಾಗಿರುತ್ತೆ, ಹಾಗೆ ಸ್ಯಾಲೆಡ್ ಥರನೂ ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಬೇಸಿಗೆಯಲ್ಲಿ ತುಂಬ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ ನೋಡಿ. Thank you for watching.